ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಆರಾಧನಾ ಏನಾಗ್ತದೆ, ಏನು ಮಾಡ್ಕೋತಿದ್ದಾಳೆ ಆರಾಧನಾ, ಅವಳ ಬದುಕೆ ಛಿದ್ರಗೊಳ್ತದೆ, ಆರಾಧನಾ ನಿರ್ಧಾರ ಏನು, ಅವಳ ಮನಸ್ಥಿತಿ ಏನಾಗಿದೆ, ಜೊತೆಗೆ ಈ ಕಡೆ ಅಮ್ಮು ಟ್ರ್ಯಾಪ್ ಆಗಿದ್ದಾಳೆ, ಅಮ್ಮ ವಿರುದ್ಧ ತಿರುಗಿ ಬಿದ್ದಿದ್ದು ಯಾರಪ್ಪ, ಅಮ್ಮು ಯಾಕಿಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಾಳೆ, ಆರಾಧನಾ ಬದುಕು ಛಿದ್ರವಾಗ್ತಾ ಇದ್ರೆ ಅಮ್ಮು ಖುಷಿ ಪಡಬೇಕಾಗಿತ್ತು, ಆದರೆ ಅಮ್ಮುಗೆ ಬಿಸಿ ಮುಟ್ಟಿಸ್ತಿರೋದು ಯಾರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಏನೋ ಅಂದ್ಕೊಂಡ್ಲು, ಮತ್ತಿನ್ನೇನೋ ಆಗಿದೆ, ಅವಳ ಪ್ಲ್ಯಾನ್ ಉಲ್ಟಾ ಹೊಡ್ತದ. ಈ ಕಡೆ ರೇಷ್ಮಾನ ಯೂಸ್ ಮಾಡಿಕೊಂಡು ಇಲ್ಲಿ ಸುಶಾಂತ್ ಮತ್ತು ಆರಾಧನಾನ ದೂರ ಮಾಡಬೇಕು ಅಂತ ಇಲ್ಲಿ ಅಮ್ಮು ಯೋಚನೆ ಮಾಡಿದ್ಲು. ಅದೇ ಪ್ರಕಾರ ಎಲ್ಲ ಕೂಡ ಆಯಿತು. ಹಾಗೆ ರೇಷ್ಮಾ ಕೂಡ ಐವತ್ತು ಲಕ್ಷ ಪಡ್ಕೊಂಡು ಮನೆಯಿಂದ ಹೋಗ್ತಾಳೆ, ವಿಷಯ ಗೊತ್ತು ಮಾಡಿ ಅಂತ ಅಂದ್ಕೊಂಡಿದ್ಲು. ಆದರೆ ಅವಳು ಮನೆಯಿಂದ ಹೋಗಲಿಲ್ಲ. ಪ್ರೆಗ್ನೆಂಟ್ ಅನ್ನೋ ವಿಷಯನ ಎತ್ತಿ ಇದಕ್ಕೆ ಕಾರಣ ಸುಶಾಂತೆ ಅಂತ ಹೇಳಿ ಈ ಮನೇಲೆ ಉಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾದ್ಲು. ಆರಾಧನಾ ಕೂಡ ವಿಷಯ ಗೊತ್ತಾಗಿದೆ ತಡ ಧೃತಿಗೆಡ್ದೆ. ತನ್ನ ಗಂಡನಿಂದ ಇಂಥ ಸ್ಥಿತಿ ಆಗಿದೆ ಅಂದಮೇಲೆ ಖಂಡಿತ ಅವರು ಈ ಮನೇಲಿ ಇರಲೇಬೇಕಾಗುತ್ತೆ, ಅವ್ರಿಗೆ ಕೂಡ ರೈಟ್ಸ್ ಇದೆ, ನನ್ನ ಜೊತೆ ಅವಳು ಕೂಡ ಇರ್ತಾಳೆ, ಅವಳನ್ನ ನಾನೇ ನೋಡ್ಕೋತೀನಿ ಅಂತ ಹೇಳಿ ಇಲ್ಲಿ ರೇಷ್ಮಾನ ಕೂಡ ಇಲ್ಲಿ ಆರಾಧನಾ ಉಳಿಸ್ಕೋತಾಳೆ. ಇದರಿಂದಾಗಿ ಗಣಪತಿ ಅಂಕಲ್ ಮತ್ತು ಅಮ್ಮು ಅನ್ಕೋತಾರೆ, ಹೇಗೂ ಯಾವುದೇ ಹೆಂಡತಿ ಕೂಡ ತನ್ನ ಗಂಡನ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡುವುದಿಲ್ಲ, ಅಂಥದ್ರಲ್ಲಿ ಈಕೆ ಮನೇಲಿ ಉಳಿಸ್ಕೊಂಡಿದ್ದಾಳೆ, ಖಂಡಿತ ಇದನ್ನು ನಾವು ಯೂಸ್ ಮಾಡ್ಕೊಂಡಿದ್ದೆ, ಇಲ್ಲಿ ರೇಷ್ಮನ ಯೂಸ್ ಮಾಡಿಕೊಂಡು ಹೇಗಾದರೂ ಮಾಡಿ ನಾವಿಲ್ಲಿ ಆಟ ಆಡಿಸ್ಬೇಕು ಆರಾಧನಾನ ಅಂತ ಅನ್ಕೋತಾರೆ. ಆದರೆ ಅವರ ಪ್ಲ್ಯಾನ್ ಮತ್ತೆ ಫ್ಲಾಪ್ ಆಗ್ತದೆ. Because ಇಲ್ಲಿ ಅಮ್ಮು ರೇಷ್ಮಾ ಹತ್ರ ಬರ್ತಾಳೆ. ರೇಷ್ಮಾ ಹತ್ರ ಬಂದಿದ್ದೆ, ಏನು ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಏನು ಮಾಡ್ತಿದ್ದೀನಿ ಅಕ್ಕ, ನಿಮಗೆ ಕೂಡ ಗೊತ್ತಿದೆ ಅಲ್ವಾ, ನೀವೇ ತಾನೇ ಹೇಳಿದ್ದು ಇದನ್ನೆಲ್ಲ ಅಂದಾಗ ಹೌದು ನಾನೇ ಹೇಳಿದ್ದು, ಆದರೆ ಐವತ್ತು ಲಕ್ಷ ತೊಗೊಂಡು ಹೋಗು ಅಂತ ಹೇಳಿದೆ, ಇದು ಮನೇಲಿ ಉಳ್ಕೊಳ್ಳೋದು ಯಾವುದೂ ಕೂಡ ನನ್ನ ಪ್ಲ್ಯಾನಲ್ಲಿ ಇರಲಿಲ್ಲ ಅಂತ ಹೇಳ್ತಿದ್ದಾರೆ. ಐವತ್ತು ಲಕ್ಷನ ಏನು ಹೇಳ್ತಿದ್ರ ಅಕ್ಕ ನೀವು, ಐವತ್ತು ಲಕ್ಷ ತೊಗೊಂಡು ಹೊರಟೋಗೋದಾ, ಐನೂರು ಕೋಟಿ ಇರಬೇಕಿಡೆ ಐವತ್ತು ಲಕ್ಷ ತೊಗೊಂಡು ಯಾಕೆ ಹೋಗಲಿ ನಾನು ಅಂತ ಹೇಳ್ತಿದ್ದಾಗಲೇ ಇಲ್ಲಿ ಅಮ್ಮುಗೆ ಗೊತ್ತಾಗ್ಬಿಡತ್ತೆ, ಏನು ಮಾತು ಯಾರ ಮುಂದೆ ಏನು ಮಾತಾಡ್ತಿದ್ಯಾ ಅಂತ ಗೊತ್ತಿದ್ಯಾ ನಿನಗೆ ಅಂದಾಗ ಗೊತ್ತಿದೆ ಅಕ್ಕ, ಯಾರ ಮುಂದೆ ಏನು ಮಾತಾಡ್ತಿದ್ದೀನಿ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ನಾನು ಮತ್ತು ಸುಶಾಂತ್ ಇಬ್ಬರು ಕೂಡ ಪ್ರೀತಿ ಮಾಡ್ತಿದ್ವಿ, ನಾನು ಮನ್ಸು ಮಾಡಿದ್ರೆ ಯಾವತ್ತೂ ನಾನು ಸುಶಾಂತ್ನ ಮದುವೆ ಆಗಿ ಇಡೀ ಐನೂರು ಕೋಟಿಗೆ ನಾನೇ ಒಡತಿ ಆಗಿರಬಹುದಿತ್ತು, ಆದರೆ ಅದು ಸಾಧ್ಯ ಆಗಲಿಲ್ಲ. ನಂತರ ನಿಮ್ಮಿಂದಾಗಿ ನಾನು ಈ ಮನೆಗೆ ಮತ್ತೆ ವಾಪಸ್ ಬರೋಗಾಯಿತು. ಆದರೆ ನೀವು ಕೂಡ ನಿಮ್ಮ ಕೆಲಸ ಮಾಡ್ಕೋಬೇಕು ಅಂತಾನೆ ತಾನೇ ನನ್ನನ್ನು ಯೂಸ್ ಮಾಡ್ಕೊಂಡಿದ್ದು, ಹಾಗೆ ನಾನು ನನ್ನ ಕೆಲಸ ಮಾಡ್ಕೊಳ್ಳೋದಕ್ಕೆ ನಿಮ್ಮನ್ನು ಯೂಸ್ ಮಾಡ್ಕೋತಿದ್ದೇನೆ ಅಷ್ಟೇ. ಅದರಲ್ಲಿ ಏನಿದೆ, ಐನೂರು ಕೋಟಿ ಸಿಗಬೇಕಿದ್ರೆ ಐವತ್ತು ಲಕ್ಷಕ್ಕೆ ಒಡ್ಡೋಕೆ ನನಗೇನು ತಲೆ ಕೆಟ್ಟಿದ್ಯಾ ಅಂತ ಹೇಳ್ತಿದ್ರೆ ತುಂಬ ಅತಿ ಆಗ್ತಿದೆ ರೇಷ್ಮಾ ನಿಂದು. ಸುಮ್ಮನೆ ಐವತ್ತು ಲಕ್ಷ ತಗೊಂಡು ಇಲ್ಲಿಂದ ಹೊರಟು ಹೋಗ್ಬಿಡು, ನನ್ನನ್ನು ಎದುರು ಹಾಕೋಬೇಡ ಅಂತಿದ್ರೆ ಏನೋ ಎದುರು ಹಾಕೋಬಾರ್ದ, ನಿಮ್ಮ ಜುಟ್ಟು ನನ್ನ ಕೈಯಲ್ಲಿದೆ, ನೋಡ್ತಾ ಇರೆ. ನೀವಿದನ್ನೆಲ್ಲ ಮಾಡಿದ್ದು ಇಡೀ ಆಸ್ತಿನ ನೀವು ಹೊಡಿಬೇಕು ಅಂತ ತಾನೇ, ತಮ್ಮನ ಬದುಕನ್ನೇ ಛಿದ್ರ ಮಾಡೋಕೆ ಹೋದ್ರಿ, ನಿಮ್ಗೇನಿದೆ ಯೋಗ್ಯತೆ ಅಂತ ನನ್ನ ಹತ್ರ ಮಾತಾಡ್ತಿದ್ರ? ನೀವೇನು ಅನ್ನೋದನ್ನ ನಾನು ನಿಮ್ಮಪ್ಪಂಗೆ ಹೇಳಲ್ಲ, ನನಗೆ ಎಷ್ಟು ಸತಿ ಕಾಲ್ ಮಾಡಿದ್ರ, ಮೆಸೇಜ್ ಮಾಡಿದ್ರ ಎಲ್ಲವನ್ನ ಕೂಡ ತಿಳಿಸ್ಲಾ ಅಂತ ಹೇಳಿ ಹೇಳ್ತಿದ್ದಾಳೆ. ಈ ಮಾತನ್ನು ಕೇಳಿದೆ ಭಯ ಭೀತಳಾಗ್ಬಿಡ್ತಾಳೆ ಅಮ್ಮು. ಮತ್ತು ಇನ್ನೇನೂ ಕೂಡ ಮಾತನಾಡೋಕೆ ಅವಳಿಂದ ಸಾಧ್ಯ ಆಗೋದೇ ಇಲ್ಲ. ಹಾಗಾಗಿ ಕೋಪ ಮಾಡ್ಕೊಂಡಿದ್ದೆ ಅಮ್ಮು ವಾಪಸ್ ಹೋಗ್ಬಿಡ್ತಾಳೆ. ನಂತರ ಇಲ್ಲಿ ಸುಶಾಂತ ರೂಮಲ್ಲಿ ಕುತ್ಕೊಂಡಿರ್ಬೇಕಿದ್ರೆ ಇಲ್ಲಿ ರೇಷ್ಮಾ ಸುಶಾಂತ್ ಹತ್ರಕ್ಕೆ ಬರ್ತಾಳೆ. ಸುಶಾಂತ್ ಅಂತ ಹೇಳ್ತಿದ್ದಾಗೆ I love you Reshma ಅಂತ ಹೇಳಿ ಸುಶಾಂತ್ ಹಗ್ ಮಾಡ್ತಿದ್ದಾನೆ. ಇದು ಎಲ್ಲವನ್ನ ಕೂಡ ನೋಡ್ತಿದ್ದಾಗೆ ಆರಾಧನಾ ಬೆಚ್ಚಿ ಬಿದ್ದುಬಿಡ್ತಾಳೆ. ಇದು ಎಲ್ಲವೂ ಕೂಡ ಆರಾಧನಾ ಕನಸಾಗಿದೆ. ತಕ್ಷಣ ಸುಶಾಂತ್ ಕೂಡ ಎಚ್ಚರ ಆಗ್ತಾನೆ. ಏನಾಯ್ತು ಆರಾಧನಾ ಅವ್ರೆ ಅಂತ ಕೇಳ್ತಿದ್ರೆ ಈ ಕಡೆ ಸುಶಾಂತ್ನ ಹಗ್ ಮಾಡಿದ್ದೆ, ನೀವು ಯಾವತ್ತೂ ಕೂಡ ನನ್ನವರು, ಈ ಜಾಗ ಯಾವತ್ತಿದ್ರೂ ಕೂಡ ನಂದೇ ಆಗಿರಬೇಕು, ಬೇರೆ ಯಾರ್ದು ಕೂಡ ಆಗಿರಬಾರ್ದು, ಇದು ನನ್ನ ಜಾಗ ಅಂತ ಹೇಳ್ತಿದ್ರೆ ಖಂಡಿತವಾಗ್ಲೂ ಇದು ನಿಮ್ಮದೇ ಜಾಗ, ನಾನೇನು ಯಾವತ್ತೂ ಇನ್ನೊಬ್ರು ಸ್ವತ್ತು ಆಗೋದಿಲ್ಲ ಅಂತ ಹೇಳ್ತಾರೆ. ನೀರು ತಗೊಂಡು ಬರ್ತೀನಿ ರೀ ಅಂತ ಹೋಗ್ತಿದ್ದಾಗ ಇಲ್ಲಿ ಆರಾಧನಾ ಬಾತ್ರೂಮ್ಗೆ ಹೋಗಿ ಲಾಕ್ ಹಾಕೊಂಡ್ಬಿಡ್ತಾಳೆ. ತಕ್ಷಣ ಇಲ್ಲಿ ಸುಶಾಂತ್ ಏನು ಮಾಡ್ತಿದ್ರ ನೀವು, ಬಾಗ್ಲನ್ನು ಓಪನ್ ಮಾಡಿ ಅಂತ ಹೇಳ್ತಿದ್ರೆ ಈ ಕಡೆ ಕನ್ನಡಿ ಮುಂದೆ ನಿಂತ್ಕೊಂಡು ಏನಾಗ್ತದೆ ನನ್ನ ಬದುಕಲ್ಲಿ, ಜಸ್ಟ್ ಇದನ್ನ ಕನ್ಸಲ್ಲಿ ನೋಡೇ ನಾನು ಬೆಚ್ಚ ಬಿದ್ಬಿಟ್ಟೆ, ನಿಜವಾಗ್ಲೂ ಈ ರೀತಿ ಆದರೆ ಏನು ಮಾಡಲಿ ನಾನು ಅಂತ ಅನ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ನಂತರ ಡೋರ್ನ ಓಪನ್ ಮಾಡಿ ಬರ್ತಾಳೆ. ನಂತರ ಈ ಕಡೆ ಸುಶಾಂತ್ ಆರಾಧನನ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಏನಾಯ್ತು ನಿಮಗೆ ಅಂತ ಕೇಳ್ತಿದ್ರೆ ಏನಾಯ್ತು, ಕೆಟ್ಟ ಕನಸು ಅಂದಾಗ ಕೆಟ್ಟ ಕನ್ಸ್ಗೆಲ್ಲ ಹೆದರಬೇಡಿ ಅಂದಾಗ ಬದುಕೇ ಒಂದು ಕೆಟ್ಟ ಕನಸು ಆಗ್ಬಿಟ್ಟಿದ್ಯಲ್ಲ, ಏನು ಮಾಡೋಕ್ಕಾಗತ್ತೆ ಅಂತ ಆರಾಧನಾ ಹೇಳ್ತಿದ್ರೆ ಯಾಕೆ ನೀವು ನನ್ನ ಮಾತನ್ನ ನಂಬ್ತಿಲ್ಲ, ದಯವಿಟ್ಟು ನನ್ನ ಮಾತನ್ನ ನಂಬಿ, ನಾನು ಯಾವತ್ತೂ ನಿಮಗೆ ದ್ರೋಹ ಮಾಡಿಲ್ಲ, ನಾನು ಯಾವತ್ತೂ ಯಾವುದೇ ತಪ್ಪನ್ನ ಮಾಡಿಲ್ಲ, ಆ ರೇಷ್ಮಾ ಏನು ಹೇಳ್ತಿದ್ದಾಳೋ ಅದೆಲ್ಲ ಸುಳ್ಳು, ದಯವಿಟ್ಟು ನನ್ನ ಮಾತನ್ನ ನಂಬಿ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ನಂಬೋಕೆ ರೆಡಿ ಇಲ್ಲ. ನೀವು ಮೊದಲು ಆ ರೇಷ್ಮಾನ ನಂಬ್ತಾನೆ ಇರಲಿಲ್ಲ, ಆದರೆ ಯಾಕೀಗ ಅವಳ ಮಾತನ್ನ ನಂಬ್ತಿದ್ದೀರಾ? ದಯವಿಟ್ಟು ನಿಮ್ಮ ಗಂಡನರಿ, ನಾನು ತಾಳಿ ಕಟ್ಟಿದ್ದೀನಿ, ನನ್ನ ಮಾತನ್ನ ನಂಬದೆ ಅದು ಯಾರ್ದೋ ಮಾತನ್ನ ನಂಬಿ ಯಾಕೆ ಬದುಕನ್ನ ಹಾಳು ಮಾಡ್ಕೋತಿದ್ರ? ದಯವಿಟ್ಟು ನನ್ನ ಮಾತನ್ನ ನಂಬಿ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ರೆ ನನಗೆ ಮಾತನಾಡೋಕೆ ಇಷ್ಟ ಇಲ್ಲ ಅಂತ ಹೇಳಿ ಇಲ್ಲಿ ಆರಾಧನಾ ಹೊರಗಡೆ ಬಂದ್ಬಿಡ್ತಾಳೆ. ಈ ಕಡೆ ಆರಾಧನಾ ಆಗ್ತಿರೋ ನೋವನ್ನ ಸಹಿಸೋಕ್ಕಾಗ್ತಿಲ್ಲ. ಹೇಗೆ ನನ್ನ ಗಂಡನ ಬೇರೆ ಹೆಣ್ಮಗ್ಳ ಜೊತೆ ಹಂಚ್ಕೊಳ್ಳಿ, ನಾನು ಹೇಗೆ ಮಾಡಲಿ, ಹೀಗೋ ಮನೇಲಿ ಇರ್ಸ್ಕೊಂಬಿಟ್ಟೆ, ನನ್ನ ಗಂಡನ ತಪ್ಪು ಮಾಡಿದ್ದಾನೆ, ಆ ಹುಡುಗಿಗೆ ಅನ್ಯಾಯ ಆಗಿದೆ ಅಂತ, ಆದರೆ ಜಸ್ಟ್ ಕನ್ಸಲ್ಲಿ ಬಂದಿರೋದನ್ನೇ ನೆನೆಸ್ಕೊಂಡು ನನ್ನಿಂದ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಹೇಗೆ ನಾನು ನನ್ನ ಗಂಡನ ಇನ್ನೊಂದು ಹುಡುಗಿ ಹತ್ರ ಶೇರ್ ಮಾಡ್ಕೊಳ್ಳಿ, ಹೇಗೆ ಇದು ಎಲ್ಲದಕ್ಕೂ ಕೂಡ ಯಾಕೆ ಯಾಕೆ ಇದೆಲ್ಲ ಕೂಡ ನನಗೆ ಆಗ್ತಿದೆ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಏನು ಹೇಳಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ರೇಷ್ಮಾನ ನಂಬ್ಲೋ ಅಥವಾ ನನ್ನ ಗಂಡನ ಮಾತು ನಂಬ್ಲೋ, ಏನ ನಂಬಲಿ ಅಂತಲೇ ಅರ್ಥ ಆಗ್ತಿಲ್ಲ ಅಂತ ಆರಾಧನಾ ಹುಚ್ಚಿ ಥರ ಆಡ್ತಿದ್ರೆ ಆ ಕಡೆ ಸುಶಾಂತ್ ಕೂಡ, ಯಾಕೆ ಆರಾಧನವ್ರೆ ನೀವು ನನ್ನ ಮಾತನ್ನ ನಂಬದೆ ಆ ರೇಷ್ಮಾ ಮಾತನ್ನ ನಂಬ್ತಿದ್ರ? ನಾನು ಏನೂ ಕೂಡ ತಪ್ಪು ಮಾಡಿಲ್ಲ ಆರಾಧನವ್ರೆ, ದಯವಿಟ್ಟು ನನ್ನ ಮಾತನ್ನ ನಂಬಿ ಅಂತ ಹೇಳ್ತಿದ್ದಾರೆ ಸುಶಾಂತ್ ಕೂಡ ತನಗೆ ತಾನೆ. ಇಬ್ಬರೂ ಕೂಡ ಬಿಟ್ಟಿಲ್ಲಲಾಗದಷ್ಟು ಅನುಬಂಧ. ಆದರೆ ಆ ಒಂದು ತಡೆಗೋಡೆ ಇಬ್ಬರ ನಡುವೆ ಒಂದು ದೊಡ್ಡ ಮಹಾನ್ ಗೋಡೆನ ಎಬ್ಬಿಸ್ಬಿಡಿದೆ ಆ ಒಂದು ಸಣ್ಣ ಒಂದು ಸುಳ್ಳು ಅಂತಕ್ಕಂಥದ್ದು. ನಂತರ ಈ ಕಡೆ ಬೆಳಗ್ಗೆ ಆಗತ್ತೆ, ರಂಗೋಲಿ ಹಾಕ್ತಿದ್ದಾಳೆ ಆರಾಧನಾ. ಅಲ್ಲಿಗೂ ಕೂಡ ಸುಶಾಂತ್ ಬರ್ತಾನೆ. ದಯವಿಟ್ಟು ನನ್ನ ಮಾತನ್ನ ನಂಬಿ ಅಂತಂದ್ರೆ ಇಲ್ಲಿ ಮಾತನಾಡೋಕೆ ಮುಂದಾಗ್ತಿಲ್ಲ ಆರಾಧನಾ. ದಯವಿಟ್ಟು ನನಗೆ ತೊಂದರೆ ಕೊಡಬೇಡಿ ಅಂತ ಹೇಳ್ತಿದ್ದಾಳೆ. ನಂತರ ಅಡುಗೆ ಮನೆಗೆ ಹೋಗಿ ತನ್ನ ಗಂಡನಿಗೋಸ್ಕರ ಕಾಫಿ ಮಾಡ್ತಾಳೆ. ಕಾಫಿ ಮಾಡಿದ್ದೆ ತಗೊಳ್ಳಿ ಅಂದಾಗ ನನಗೆ ಕಾಫಿ ಬೇಕಾಗಿಲ್ಲ, ನನಗೆ ನೀವು ಬೇಕು, ನನ್ನ ಮಾತನ್ನು ನಂಬೋ ನನ್ನ ಆರಾಧನಾ ಬೇಕು, ನನ್ನ ಮುನಿಯಮ್ಮ ಬೇಕು ಅಂತ ಸುಶಾಂತ್ ಹೇಳ್ತಿದ್ರೆ ಈ ಕಡೆ ಆರಾಧನಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಅಮ್ಮು ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾಳೆ. ಗಣಪತಿ ಅಂಕಲ್ ಬಂದಿದ್ದೆ, ಏನು ಅಮ್ಮು ಖುಷಿಯಾಗಿರ್ಬೇಕಲ್ವ, ಆರಾಧನಾ ನ ಗೋಳಿಕೊಳ್ಳೋದಕ್ಕೆ ಈ ರೇಷ್ಮಾ ಮನೆಯಲ್ಲಿದ್ದಾಳೆ, ಅವಳನ್ನ ಯೂಸ್ ಮಾಡಿಕೊಂಡು ನಾವು ಆರಾಧನನ ಗೋಳಿಕೊಂಡು ಹೀಗೆಲ್ಲ ಆಟ ಆಡಿಸ್ಬೋದು ಅಂತ ಹೇಳಿ ಖುಷಿಯಾಗಿರೋದು ಬಿಟ್ಟು ಈ ರೀತಿ ಮಂಕಾಗಿ ಟೆನ್ಷನ್ ಮಾಡಿಕೊಂಡು ಯಾಕಿದ್ಯಾ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ರ ಮಾವ, ಇಲ್ಲಿ ಖುಷಿಯಾಗಿರೋದು ಏನೂ ಆಗ್ತಿಲ್ಲ. ಆ ರೇಷ್ಮಾ ನಾವು ಅನ್ಕೊಂಡಾಗಲ್ಲ, ಅವಳು ನಮಗೆ ತಿರುಗಿ ಬಿದ್ದಿದ್ದಾಳೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಅಮ್ಮು ನೀನು ಅಂತ ಗಣಪತಿ ಅಂಕಲ್ ಕೇಳಿದ್ದಕ್ಕೆ, ಹೌದು ಮಾವ, ನಾವು ಅನ್ಕೊಂಡಾಗ ಆಗಿದ್ರೆ ಅವಳು ಐವತ್ತು ಲಕ್ಷ ತೊಗೊಂಡು ಹೋಗಬೇಕಿತ್ತು, ಆದರೆ ಅವಳು ಐವತ್ತು ಲಕ್ಷ ತೊಗೊಂಡು ಹೋಗದೆ ಇಲ್ಲೇ ಯಾಕೆ ಉಳ್ಕೊಂಡ್ಲು ಗೊತ್ತಾ? ಐನೂರು ಕೋಟಿ ಆಸ್ತಿ ಮೇಲೆ ಕಣ್ಣು ಹಾಕಿದಾಳೆ. ನಾನು ಯಾಕೆ ಐವತ್ತು ಲಕ್ಷ ತೊಗೊಂಡು ಹೋಗಿ ಐನೂರು ಕೋಟಿ ಇದ್ದ ಮೇಲೆ ಅಂತ ಹೇಳ್ತಿದ್ದಾಳೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಅಮ್ಮು ನೀನು, ಐನೂರು ಕೋಟಿ ಮೇಲೆ ಕಣ್ಣು ಹಾಕಿದಾಳೆ ಅವಳು ಅಂದಾಗ, ಹೌದು ಮಾವ, ಐನೂರು ಕೋಟಿ ಮೇಲೆ ಕಣ್ಣು ಹಾಕಿದಾಳೆ ಅವಳು, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡ್ತಿರೋದು, ಅವಳು ಇಲ್ಲೇ ಉಳ್ಕೊಂಡಿರೋದು ಅಂತ ಹೇಳ್ತಿದ್ರೆ ನೀನು ಹೋಗು ಅಂತ ದಬಾಯಿಸ್ಬೇಕಿತ್ತು ಅಂದಾಗ, ದಬಾಯಿಸಿದ್ರೆ ಅಪ್ಪಂಗೆಲ್ಲ ವಿಷಯ ಹೇಳ್ತೀನಿ ಅಂತ ನನ್ನನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ ಅಮ್ಮು. ಹಾಗಿದ್ರೆ ಏನು ಮಾಡ್ತಾಳೆ ಅಮ್ಮು? ತಿರುಗಿ ಬಿದ್ದಿರೋ ರೇಷ್ಮಾಗ್ ವಿರುದ್ಧನೇ ತಿರುಗಿ ಬೀಳ್ತಾಳೆ ಅಮ್ಮು, ಅಥವಾ ಆರಾಧನಾ ಗಂಡನ ನಂಬಿದ್ದೆ ಅಮ್ಮು ಪ್ಲಾನ್ ಮಾಡಿ ಅಮ್ಮುನೇ ಇದಕ್ಕೆಲ್ಲ ಕಾರಣ ಅನ್ನೋ ಸತ್ಯನ ತಿಳ್ಕೊಂಡು ತಿರುಗೇಟು ಕೊಡ್ತಾಳೆ ಆರಾಧನಾ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.